ಅತ್ಯುನ್ನತ ಪ್ರಶಸ್ತಿಗಳಲ್ಲಿ ನೊಬೆಲ್ ಪ್ರಶಸ್ತಿ ಒಂದು. ಈ ಸಾರಿ ಇರಾನಿನ ನರ್ಗಿಸ್ ಮೊಹಮ್ಮದಿಗೆ ದೊರೆತಿದೆ. ಈ ಬಾರಿ ನೊಬೆಲ್ ಪ್ರಶಸ್ತಿ ಪುರಸ್ಕಾರ ದೊರೆತಿದ್ದು ಇರಾನಿನ ಮಾನವ ಹಕ್ಕುಗಳ ಹೋರಾಟಗಾರ್ತಿ ನರ್ಗಿಸ್ ಮೊಹಮ್ಮದಿ ಅವರಿಗೆ. ಹಿಜಾಬ್ ಹೇರಿಕೆ ಮತ್ತು ಮಹಿಳೆಯರು ಕೂದಲು ಬಿಡುವುದಕ್ಕೆ ವಿಧಿಸಿದ್ದ ನಿಷೇಧದ ವಿರುದ್ಧ ನಡೆದ ಹೋರಾಟದಲ್ಲಿ ಹಲವು ಯುವತಿಯರನ್ನು ಸರ್ಕಾರ ಪರವಾದ ಸಂಪ್ರದಾಯವಾದಿಗಳು ಹತ್ಯೆ ಮಾಡಿದ್ದರು. ಪೊಲೀಸರ ದೌರ್ಜನ್ಯಕ್ಕೆ ಕೆಲವು ಯುವತಿಯರು ಬಲಿಯಾಗಿದ್ದರು. ಈ ಎಲ್ಲ ದೌರ್ಜನ್ಯಗಳ ವಿರುದ್ಧ ದನಿ ಎತ್ತಿದ್ದ ನರ್ಗಿಸ್ ಅವರನ್ನು ಇರಾನ್ ಸರ್ಕಾರ ಜೈಲಿಗೆ ಅಟ್ಟಿದೆ. ಕಾಲೇಜು ದಿನಗಳಿಂದ ಇಂತಹ ಹೋರಾಟದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಅವರು 31 ವರ್ಷಗಳಲ್ಲಿ ಒಟ್ಟು 13 ಬಾರಿ ಜೈಲಿಗೆ ಹೋಗಿದ್ದಾರೆ. ಇದೇ ಡಿಸೆಂಬರ್ 10ರಂದು ನಾರ್ವೆಯ ಓಸ್ಲೋ ನಗರದಲ್ಲಿ ನಡೆದ ಸಮಾರಂಭದಲ್ಲಿ ನೊಬೆಲ್ ಪುರಸ್ಕಾರಗಳನ್ನು ಪ್ರದಾನ ಮಾಡಲಾಗುವುದು. ಈ ನೊಬೆಲ್ ಪ್ರಶಸ್ತಿ ಪುರಸ್ಕಾರ ನರ್ಗಿಸ್ ಮೊಹಮ್ಮದಿಗೆ.